ನಮಸ್ತೆ, ನನ್ನ ಹೆಸರು ಸುಚಿತ್ರ ಅಂತ. ನಾನು ಬ್ಯಾಂಗ್ಳೂರಿಂದ ಬರ್ತಾ ಇರೋದು. ಸೊ ನನಗೆ ಈ ದೇವಸ್ಥಾನದ ಬಗ್ಗೆ ಹೇಗೆ ಗೊತ್ತಾಯಿತು ಅಂದರೆ, ನನಗೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಜನ ರೆಫರ್ ಮಾಡ್ತಾ ಇದ್ರು ಈ ಟೆಂಪಲ್ ಬಗ್ಗೆ. ಆದರೂ ನನಗೆ ಅಷ್ಟು ನಂಬಿಕೆ ಇರಲಿಲ್ಲ. ಒಂದ್ಸರಿ ಯಾರು ನಮ್ಗೆ ಗೊತ್ತಿರೋರೇ ಈ ದೇವಸ್ಥಾನಕ್ಕೆ ಒಂದ್ಸರಿ ಕರ್ಕೊಂಡು ಬಂದರು. ಸೊ ಕರ್ಕೊಂಡು ಬಂದಮೇಲೆ ನನಗೆ ಇಲ್ಲಿ ಗುರೂಜಿನ ಮೀಟ್ ಮಾಡಿದಾಗ ಅವ್ರು ಹೇಳಿದ್ರು, ಇಪ್ಪತ್ತೊಂದು ವಾರ ಸಂಕಲ್ಪ ಮಾಡಿ ಎಲ್ಲ ಸರಿ ಹೋಗುತ್ತೆ ಅಂದರು. ನಾನು ಕಾಯಿ ಕಟ್ಟಿ ಸಂಕಲ್ಪ ಮಾಡಿ ಎರಡೇ ವಾರಕ್ಕೆ ನನಗೆ ರಿಸಲ್ಟ್ ಸಿಕ್ಕಿದೆ ಸರ್. ತುಂಬಾ ಪವರ್ಫುಲ್ ಇದೆ. ಬಟ್ ಈ ಮೇನ್ ಏನಂದ್ರೆ ನಿಮ್ಗೆ ನಂಬಿಕೆ ಇರಬೇಕು, ಆಗುತ್ತೆ ಅಂತ ನಿಮ್ಮ ಮನಸ್ಸಲ್ಲಿ ನಂಬಿಕೆ ಇದ್ರೆ ಖಂಡಿತವಾಗ್ಲೂ ಅದು ಹಾಗೆ ಆಗುತ್ತೆ. ಇಲ್ಲಿ ಬಂದು ಕಾಯಿ ಕಟ್ಟಿ ಆದ್ಮೇಲೆ ನಾನು ಅನ್ಕೊಂಡೇ ಇರ್ಲಿಲ್ಲ, ಮಿರಕಲ್ ಆಗಿ ನನಗೆ ಕಾಲ್ ಬಂದು ಸಕ್ಸಸ್ಫುಲ್ ಆಗೋಯ್ತು ಸರ್ ನನ್ನ ಕೆರಿಯರು.
ಹೇಳ್ಬೋದು ಸಕ್ಸಸ್ ಏನು?
ಆ ಸರ್, ಆ ಥರ ಏನಿಲ್ಲ. ಲೈಕ್ ಅಂದ್ರೆ ನನಗೆ ಮೇಕಪ್ ಆರ್ಟಿಸ್ಟ್ ಆಗಿದ್ದೀನಿ ನಾನು. ಸೊ ಅಂದ್ರೆ ನನಗೆ ನಾನು ಕಲ್ತಿರೋದು ವೇಸ್ಟ್ ಆಗಬಾರ್ದಾಯ್ತು. ಸೊ ಹಾಗಾಗಿ ನನಗೆ ಒಂದು ಮೂವಿ ಶೂಟಿಂಗ್ಸಲ್ಲೇ ನನಗೆ ಕಾಲ್ ಬಂದು ಇವಾಗ ಸೆಲೆಬ್ರಿಟಿ ಮೇಕಪ್ ಆರ್ಟಿಸ್ಟ್ ಆಗಿದ್ದೀನಿ. ಸೊ ಇನ್ನು ಮುಂದೆ ಆಫರ್ಸ್ಗಳು ಬರ್ತಾ ಇದೆ. ಸೊ ರಾಯರನ್ನ ನಂಬೇಕಷ್ಟೇನೆ. ಸೊ ನಂಬಿ ನಿಮ್ಮ ನಂಬಿಕೆ ಮೇಲೆ ನೀವು ಶ್ರದ್ಧೆ ಭಕ್ತಿಯಿಂದ ಮಾಡಿದ್ರೆ ಖಂಡಿತವಾಗ್ಲೂ ಅದು ಸಕ್ಸಸ್ಫುಲ್.